ಇಂಡಸ್ಟ್ರಿಯಿಂದ ಭಾರತದಾದ್ಯಂತ ಎಲ್ಲರೂ ಈ ಹಾಡನ್ನ ಕೇಳ್ತಾರೆ, ನೋಡ್ತಾರೆ, ಸಿನಿಮಾವನ್ನ ಅನುಭವಿಸ್ತಾರೆ. ಇಷ್ಟು ರಿಚ್ ಆಗಿ ಕೊಟ್ಟಿರುವಂತಹ ಆ, ಸುಪ್ರೀತ್ ಅವರು, K V N business head, K V N production business head Supreeth ಅವರು ಹಾಡು, ಸಿನಿಮಾದ ಬಗ್ಗೆ ನಮ್ಮ ಜೊತೆ ನಾಲ್ಕು ಮಾತುಗಳನ್ನ ಆಡ್ಲೇಬೇಕು ಇವತ್ತು.
ಎಲ್ರಿಗೂ ನಮಸ್ತೆ. ಮೀಡಿಯಾ ಮಿತ್ರರಿಗೆ, ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ ಆ, ಸ್ವಾಗತ ಬಯಸ್ತಾ, ಆ, ಇವತ್ತು ನೀವೇನು ಸಾಂಗ್ ನೋಡ್ತಾ ಇದ್ದೀರಾ, ಇದೆಲ್ಲ ಅವ್ರ ಎಫರ್ಟ್. ಅವರು ಜ ಅವ್ರು ಏನು ಹೇಳ್ತೀರಾ ಅದನ್ನು ನಾವು ಮಾಡ್ತಾ ಇದ್ದೀವಿ. ಆ್ಯಂಡ್ ಮೋರ್ ಓವರ್ ಎಲ್ಲರೂ ಸಹ ಈಗ ಆ, ನೀವು ಪ್ರತಿ ವರ್ಷ ಸಿನಿಮಾ ನೋಡಿದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂರಿಂದ ಇನ್ನೂರೈವತ್ತು ಸಿನಿಮಾ ರಿಲೀಸ್ ಆಗುತ್ತೆ. ಎಲ್ಲ ಪ್ರೊಡ್ಯೂಸರ್ಸು ದುಡ್ಡು ಹಾಕ್ತಾರೆ, ಎಲ್ಲರೂ ಸಿನಿಮಾ ಮಾಡ್ತಾರೆ. ಬಟ್ ಇಲ್ಲಿ ಏನಂತಂದರೆ, ಏನು ಹೇಳಿ ನನಗೆ ಎಕ್ಸ್ಪ್ಲೈನ್ ಮಾಡ್ತಾ ಅಥವಾ ಏನು ಹೇಳ್ತಾರೆ ಅದಕ್ಕಿಂತ ಡೆಲಿವರಬಲ್ಸ್ ಇನ್ನೂ ಎಕ್ಸ್ಟ್ರಾ ಇರುತ್ತೆ. ಅಂತಂದರೆ ಔಟ್ಪುಟ್ ಆಗಲಿ, ಒಂದು ಸಾಂಗ್ ಆಗಲಿ, ಒಂದು ಮೇಕಿಂಗ್ ಆಗಲಿ, ಪ್ರತಿಯೊಬ್ಬರು ತುಂಬ ಶ್ರಮಪಟ್ಟು ಆ, ಮಾಡಿದ್ದಾರೆ, ತುಂಬ ಇಷ್ಟಪಟ್ಟು ಮಾಡಿದ್ದಾರೆ. ಆ- ಆ ಎಫರ್ಟೇನೆ ಇವತ್ತು ನೀವು ಸ್ಕ್ರೀನ್ ಮೇಲೆ ನೋಡಿದ್ದು. ಇನ್ನು ನೀವು ವಿಡಿಯೋ ಸಾಂಗ್ ನೋಡಿದ್ರೆ ಇನ್ನೂ ವಿಜುವಲ್ ಟ್ರೀಟ್ ತುಂಬ ಚೆನ್ನಾಗಿರುತ್ತೆ. So I would like to thank everyone. ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥವ್ರು, ಅವರ ಎಫರ್ಟೇ ನೀವು ಇವತ್ತು ಸ್ಕ್ರೀನ್ ಮೇಲೆ ನೋಡ್ತಿರೋದು. Thank you.
Thank you so much sir. And Prem sir ಅವರ ಐಡಿಯಾಲಜಿಗೆ ಪ್ರತಿ